ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು kanakadasaru ಬರೆದಿರುವ ಸತ್ಯವಂತರ ಸಂಘ ಎನ್ನುವ ಪದ್ಯದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. kanakadasaru kanakadasaru Haveri ಜಿಲ್ಲೆಯ ಬಾಡ ಅನ್ನುವ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. kanakadasaru ಪುರಂದರದಾಸರ ಸಮಕಾಲೀನರಾಗಿದ್ದರು. ವ್ಯಾಸರಾಯರ ಶಿಷ್ಯರಾಗಿದ್ದರು. ಆದಿಕೇಶವ ಇವರ ಅಂಕಿತನಾಮ. ಇವರ ಕೃತಿಗಳು ಹರಿಭಕ್ತಿಸಾರ, ರಾಮಧಾನ್ಯ ಚರಿತೆ, ನಳಚರಿತ್ರೆ, ಮೋಹನ ತರಂಗಿಣಿ ಇವು ಇವರ ಕೃತಿಗಳು. ಇನ್ನು ನೇರವಾಗಿ ನಾವು ಇವತ್ತು ಪದ್ಯದ ಕಡೆಗೆ ಹೋಗ್ಬಿಡೋಣ. ಮೊದಲನೇ ಪ್ಯಾರ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ. ಅಂದರೆ ಇಲ್ಲಿ ಸತ್ಯವಂತರ ಸಾವಾಸವು ಮನುಷ್ಯನಿಗೆ ಬಹಳ ಮುಖ್ಯ. ಸತ್ಯವನ್ನು ನುಡಿಯುವವನು, ಸತ್ಯವನ್ನು ತನ್ನ ನಡೆಯಲ್ಲಿ ಅಳವಡಿಸಿಕೊಂಡವನಿಗೆ ದೇವರು ಹತ್ತಿರವಾಗುತ್ತಾನೆ. ಹಾಗಾಗಿ ಆತ ಯಾವುದೇ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಪಡೆದುಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಆತನಿಗೆ ಯಾವುದೇ ಭಯ ಇರೋದಿಲ್ಲ. ಅವ ಆತ ನಿತ್ಯ ಜ್ಞಾನವನ್ನು ಸಂಪಾದಿಸ್ತಾ ಇರೋದ್ರಿಂದ ಆತನಿಗೆ ಯಾವುದೇ ಚಿಂತೆ ಇರೋದಿಲ್ಲ, ಚಿಂತೆ ಬರೋದಿಲ್ಲ. ಅಂದರೆ ನಿರಂತರವಾಗಿ ಆತ ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತಾನೆ, ಚಿಂತೆ ಮಾಡ್ತಾ ಆತ ಕೂತ್ಕೊಳ್ಳೋದಿಲ್ಲ ಅನ್ನುವಂಥ ವಿಚಾರವನ್ನ ಈ ಎರಡು ಸಾಲುಗಳು ಹೇಳ್ತಾ ಹೋಗುತ್ತೆ. ಇನ್ನು ತಾನು ಉಣ್ಣದೆ ಪರರಿಗಿಕ್ಕದ ಧನವಿದ್ಯಾತಕೆ. ಅಂದರೆ ಇಲ್ಲಿ ಮನುಷ್ಯನ ಅಗತ್ಯತೆಯನ್ನು ಅರಿಯದ ವಿಚಾರಗಳು ಎಷ್ಟೇ ಇದ್ರೂ ಕೂಡ ಅವು ವ್ಯರ್ಥ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತನ್ನ ಬಳಿ ಎಷ್ಟೇ ಹಣ ಇದ್ರೂ ಕೂಡ ಅದನ್ನು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಅದನ್ನು ಬಳಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ ಆ ಹಣ ಇದ್ರೂ ಯಾವುದೇ ಪ್ರಯೋಜನ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮಾನಹೀನನಾಗಿ ಬಾಳುವ ಮನುಜನ್ಯಾತಕ್ಕೆ ಜ್ಞಾನವಿಲ್ಲದೆ. ಅಂದರೆ ಇಲ್ಲಿ ಮಾನಹೀನನಾಗಿ, ಮಾನ ಮರ್ಯಾದೆ ಬಹಳ ಮುಖ್ಯ ಮನುಷ್ಯನಿಗೆ, ಅದನ್ನ ನಾವು ಯಾವಾಗಲೂ ಕಾಪಾಡ್ಕೋಬೇಕಾಗತ್ತೆ. ಅದೇ ಇಲ್ಲದೆ ಇದ್ರೆ ನಾವು ಬದುಕಿದ್ರು ಕೂಡ ವ್ಯರ್ಥ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೆ ಆತಕ್ಕೆ. ಹಾಗೆ ಜ್ಞಾನಿಯಾಗದೆ ಎಷ್ಟು ವರ್ಷ ಕೂಡ ಆತ ಬದುಕಿದ್ರು ಆತನ ಬದುಕು ಅನ್ನುವಂಥದ್ದು ತುಂಬ ವ್ಯರ್ಥ ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮಾನಿನಿಯ ತೊರೆದ ಮೇಲೆ ಭೋಗ ವ್ಯಾತಕ್ಕೆ. ಮಾನಿನಿ ಅಂದ್ರೆ ಹೆಣ್ಣು, ಅಂದ್ರೆ ತನ್ನ ಹೆಂಡತಿನೇ ಆತನನ್ನ ಬಿಟ್ಟು ಹೋದ ಮೇಲೆ ಆತ ಎಷ್ಟೇ ಭೋಗದ ಜೀವನವನ್ನ ನಡೆಸಿದ್ರೂ ಕೂಡ ಆತನಿಗೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ ಅಂತ ಇಲ್ಲಿ kanakadasaru ಹೇಳಿದ್ದಾರೆ. ಹಾಗೆ ಇಲ್ಲಿ ನೆಕ್ಸ್ಟ್ ಪ್ಯಾರಾಗ್ ಹೋಗೋಣ. ಮಾತು ಕೇಳದೆ ಮಲೆತು ನಡೆವ ಮಕ್ಕಳೇ ಆತಕ್ಕೆ. ಅಂದ್ರೆ ತಂದೆ ತಾಯಿಗೆ ಗೌರವ ಕೊಡುವಂಥದ್ದು ಎಲ್ಲ ಮಕ್ಕಳ ಕರ್ತವ್ಯ ಆಗಿರ್ತದೆ. ಅಂತಹ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡದೇ ಇರುವಂತಹ ಮಕ್ಕಳು ಇದ್ರೆ ಏನು, ಹೋದ್ರೆ ಏನು, ಆ ಅಂತ ಕೇಳ್ತಾ ಇದ್ದಾರೆ. ಪ್ರೀತಿ ಇಲ್ಲದ ಎಡೆಯಲಿಕ್ಕಿದ ಅನ್ನವ್ಯಾತಕ್ಕೆ, ಅಂದರೆ ಈಗ ಪ್ರೀತಿ ಇಲ್ಲದೆ ಊಟವನ್ನು ಬಡಿಸಿದರೆ ಆ ಊಟಕ್ಕೆ ಎಲ್ಲಿ ರುಚಿಸಲಿಕ್ಕೆ, ಆ ರುಚಿ ಅನುಭವಿಸ್ಲಿಕ್ಕೆ ಎಲ್ಲಿ ಸಾಧ್ಯ ಆಗ್ತದೆ? ತೋರಿಕೆಗಾಗಿ ಅನ್ನದಾನವನ್ನು ಮಾಡುವಂಥದ್ದು, ಆ ರೀತಿಯ ಊಟದಲ್ಲಿ ಎಲ್ಲಿ ಅಲ್ಲಿ ಪ್ರೀತಿ ಇರ್ತದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಸ್ನೇಹಿತರೆ. ಇದಾದ ಮೇಲೆ ನೀತಿ ಎರೆತು ನಡೆಯದಿರುವ ಬಂಟನ್ಯಾತಕ್ಕೆ, ಅಂದರೆ ನಮಗೆ ಒಬ್ಬ ಗೆಳೆಯ ಅಂತ, ನಮ್ಮ ಬಂಟ ಅಂತ ನಮ್ಮ ಜೊತೆಗಿರುವಂಥವನಲ್ಲಿ ಆತನಿಗೊಂದು ನೀತಿ ಅನ್ನುವಂಥದ್ದು ಇರಬೇಕಾಗತ್ತೆ. ಯಾವುದೇ ನೀತಿ ಆತನಿಗೆ ಒಂದು ಯಾವ ರೀತಿಯಲ್ಲಿ ನಾನು ಅವರಿಗೆ ಕೇವಲ ತೋರಿಕೆಗಾಗಿ ಆತನ ಒಂದು ನೀತಿ ಅನ್ನುವಂಥದ್ದು ಇರಬಾರ್ದು ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಈಗ ದೊಡ್ಡ ವ್ಯಕ್ತಿಗಳ ಜೊತೆಗೆ ಕೆಲವರು ನಾವು ಏನೋ ನಿಮಗೋಸ್ಕರ ಮಾಡ್ತಾ ಇದೀವಿ ಅಂತ ತೋರಿಸ್ಕೊಳ್ಳುವಂಥದ್ದಕ್ಕೋಸ್ಕರ ಮಾಡುವಂಥದ್ದು ಇರುತ್ತೆ. ಆ ರೀತಿ ಮಾಡುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೇ ಇಲ್ಲಿ ಸೋತು ಹೆಣ್ಣಿಗೆ ಹೆದರಿ ನಡೆಯುವ ಪುರುಷನಾತಕ್ಕೆ, ಹೆಣ್ಣುಮಗಳಿಗೆ ಎದುರುಕೊಂಡು ಆತ ನಡೆಯುವಂತಹ ಒಂದು ಗಂಡ ಇದ್ರೆ ಆತ ಯಾತಕ್ಕೆ ಅಂತೇಳಿ ಇಲ್ಲಿ ಪ್ರಶ್ನೆ ಇರುವಂಥದ್ದು. ಇಷ್ಟನ್ನ ಈ ಪ್ಯಾರದಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ಪ್ಯಾರದಲ್ಲಿ ಸನ್ನೆಯರಿತು ನಡೆಯದಿರುವ ಸತಿ ಯಾತಕ್ಕೆ, ಅಂದ್ರೆ ಹೆಣ್ಣುಮಗಳಾದವಳಿಗೆ ಸನ್ನೆ ಸೂಕ್ಷ್ಮಗಳು ಬಹಳ ಮುಖ್ಯ ಆಗುತ್ತೆ. ಈ ಗಂಡ ಹೆಂಡತಿ ಇಬ್ರು ಇರ್ತಾರೆ, ಬೀದಿಯಲ್ಲಿ ಹೋಗಿ ಹೆಣ್ಮ ಹೆಂಡತಿ ಜಗಳವನ್ನ ಮಾಡಿದ್ರೆ ಹೋಗೋದು ಅವ್ರದ್ದೇ ಮರ್ಯಾದೆ, ಅದನ್ನು ಅವಳು ಅರ್ಥ ಮಾಡ್ಕೋಬೇಕು. ಅಂದ್ರೆ ಸನ್ನೆ ಸೂಕ್ಷ್ಮ ಇರಬೇಕಾಗುತ್ತೆ. ಆ ನಂತರ ಅವರು ಮುನ್ನಣಿಯಿಂದ ನಡೆಸದಿರುವ ದೊರೆಯಾತಕ್ಕೆ, ಅಂದ್ರೆ ಭವಿಷ್ಯದ ಚಿಂತನೆ, ಭವಿಷ್ಯದ ಆಲೋಚನೆ ಇಟ್ಕೊಂಡು ರಾಜಭಾರ ಮಾಡದೇ ಇರುವಂಥ ರಾಜ ಇದ್ರೆ ಏನು ಇಲ್ದಿದ್ರೇನು ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ಆಮೇಲೆ ಮುನ್ನ ಕೊಟ್ಟು ಪಡೆಯದಿನ್ನು ಬಯಸಲೆ ಆತಕ್ಕೆ, ಅಂದ್ರೆ ಇಲ್ಲಿ ಯಾರಿಗೋ ಒಬ್ಬರಿಗೆ ನಾವು ದಾನವನ್ನ ಮಾಡಿ ಅದರಿಂದ ನಾವು ವಾಪಸ್ಸು ಏನನ್ನೋ ಎಕ್ಸ್ಪೆಕ್ಟ್ ಮಾಡುವಂಥದ್ದು, ಅಪೇಕ್ಷೆ ಪಡುವಂಥದ್ದು ಸರಿಯಲ್ಲ, ಅದು ದಾನ ಅನ್ಸ್ಕೊಳ್ಳಿಕ್ಕಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆನಂತರ ಇಲ್ಲಿ ಚೆನ್ನ ಆದಿಕೇಶವನಲ್ಲದೆ ದೈವವ್ಯಾತಕ್ಕೆ, ಅಂದರೆ ಆದಿಕೇಶವನಲ್ಲದೆ ಇನ್ಯಾರು ದೈವ ಇದ್ದಾರೆ ಅನ್ನುವಂಥದ್ದು, ಅಂದರೆ ಅವರ ಅಂಕಿತನಾಮ, ಅವರ ಆರಾಧ್ಯ ದೈವ. ಹಾಗಾಗಿ ಅದನ್ನು ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರುವಂಥದ್ದು ನಮ್ಮ kanakadasaru. ಒಟ್ಟಾರೆ ಮೌಢ್ಯ, ಕಂದಾಚಾರ ಆಚರಣೆಗಳು, ಕೆಲವು ವಿಚಾರಗಳನ್ನ ಈ ಹರಿದಾಸರು ಆ ಕಾಲದಲ್ಲಿ ಪ್ರತಿಭಟಿಸಿದ್ದಾರೆ. ಆ ವಿಚಾರಗಳೆಲ್ಲವೂ ಕೂಡ ಇಲ್ಲಿ ಕನಕದಾಸರ ಮೂಲಕ ನಾವು ನೋಡ್ಬೋದಾಗಿದೆ. ಇನ್ನು ಸತ್ಯವಂತರ ಸಂಘ ಪದ್ಯದಲ್ಲಿ ಹಲವು ರೀತಿಯ ಪ್ರಶ್ನೆಗಳು ಕೂಡ ಇರುವಂಥದ್ದು. ಅಗತ್ಯಕ್ಕೆ ಬಳಕೆಯಾಗದ ವಸ್ತುವಿನ ಬಗ್ಗೆ ಕನಕದಾಸರ ಅಭಿಪ್ರಾಯವೇನು? ನಂತರ ಎರಡನೇ ಪ್ರಶ್ನೆ, kanakadasaru ಮನುಷ್ಯನ ಬದುಕು ಯಾವಾಗ ನಿರರ್ಥಕವಾಗುತ್ತದೆ ಎನ್ನುತ್ತಾ ಎನ್ನುತ್ತಾರೆ, ಅಂದರೆ ಯಾವಾಗ ವ್ಯರ್ಥ ಆಗುತ್ತೆ ಅಂತ. ಆನಂತರ ಮೂರನೇ ಪ್ರಶ್ನೆ ಇರುವಂಥದ್ದು, ಸತ್ಯವಂತರ ಸಂಘ ಕೀರ್ತನೆಯ ಆಶಯವೇನು ವಿವರಿಸಿ. ಅಂದರೆ ಒಟ್ಟಾರೆ ನಾವು ಕೊಟ್ಟಿರುವಂಥ ಸಮ್ಮರಿಯನ್ನು ಬರೆದ್ರೆ ಆಗ್ತದೆ. ಆನಂತರ ಕೊನೆಯ ಪ್ರಶ್ನೆ, ಕನಕದಾಸರ ಕೀರ್ತನೆಯ ಭಾಷಿಕ ನೆಲೆಯನ್ನು ನಿರೂಪಿಸಿ ಅಂತ ಇದೆ. ಅಂದರೆ ಇಲ್ಲಿ ಒಂದು ರೀತಿ ವಿಡಂಬನೆ ಮಾಡಿದ ರೀತಿಯಲ್ಲಿ ಅವರ ಒಂದು ಭಾಷಿಕ ಶೈಲಿ ಅನ್ನುವಂಥದ್ದು ಇರುತ್ತೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಇಲ್ಲಿ ಆ ಒಂದು ವರ್ಡ್ಸನ್ನು ನಾವು ಏನು ಅಲ್ಲಿ ಪದ್ಯದಲ್ಲಿ ಮೆನ್ಸ್ ಪದ್ಯ ಇದೆಯಲ್ಲ, ಪದ್ಯದ ಸಾಲುಗಳನ್ನು ಇಟ್ಕೊಂಡು ನೀವು ಸಮ್ಮರಿಯನ್ನು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಆ ಭಾಷಿಕ ನೆಲೆಯನ್ನು ನೀವು ವಿವರಿಸ್ದಂಗೆ ಆಗತ್ತೆ. ಸೊ ಇದು ಕನಕದಾಸರ ಸತ್ಯವಂತರ ಸಂಘ ಪದ್ಯದ ಒಂದು ವಿಚಾರಗಳು. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಒಂದು First Button ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮತ್ತೊಂದು ಇಂಥದ್ದೇ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.